ಮುಂದಿನ ಅಭ್ಯಾಸ ಅರ್ಧಬದ್ಧ ಪದ್ಮ ಪಶ್ಚಿಮತಾನಾಸನ. ಶ್ವಾಸ ಬಿಡ್ತಾ ನಿಮ್ಮ ಬಲಕಾಲನ್ನು ಮಡಚಿ ಎಡ ತೊಡೆಯ ಮೇಲೆ ಇಟ್ಕೊಳ್ಬೇಕು. ಹಿಮ್ಮಡಿ ಕಿಬ್ಬೊಟ್ಟೆಗೆ ತಾಗುವಂತಿರಬೇಕು. ಪಾದಗಳು ಪೂರ್ತಿ ತೊಡೆಯ ಮೇಲೆ ರೆಸ್ಟ್ ಆಗಿರಬೇಕು. ಶ್ವಾಸ ಬಿಡ್ತಾ ನಿಮ್ಮ ಬಲಕೈಯನ್ನು ಹಿಂದೆ ತಗೊಂಡು ಬಂದು ಬಲಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಹಾಗೆ ಮುಂದೆ ಬಗ್ಗಿ ನಿಮ್ಮ ಎಡಕಾಲ ಹೆಬ್ಬೆರಳನ್ನು ಎಡಕೈಯಿಂದ ಹಿಡ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆ ಎತ್ತಿ ಮೇಲಕ್ಕೆ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಹಣೆ, ಮೂಗು ಅಥವಾ ಗಲ್ಲ ಯಾವ್ದಾದ್ರು ಒಂದು ಭಾಗವನ್ನು ನಿಮ್ಮ ಅಭ್ಯಾಸಕ್ಕನುಗುಣವಾಗಿ ಮಂಡಿ ಅಥವಾ ಶಿನ್ ಬೋನಿಗೆ ಟಚ್ ಮಾಡಿ. ಮೂಗಿನ ತುದಿ ನೋಡ್ತಾ ಐದರಿಂದ ಹತ್ತು ಉಸಿರಾಟ, ಸಾಧ್ಯ ಆದಷ್ಟು ಉಸಿರಾಟ ಮಾಡಿ. ಒಂದು ಭಾಗದಲ್ಲಿ ಎಷ್ಟು ಉಸಿರಾಟ ಮಾಡ್ತೀರಿ ಅಷ್ಟೇ ಉಸಿರಾಟವನ್ನು ಇನ್ನೊಂದು ಭಾಗದಲ್ಲಿ ಸಮ ಪ್ರಮಾಣದಲ್ಲಿ ಅಭ್ಯಾಸ ಮಾಡಬೇಕು. ಇದು ಗರ್ಭಕೋಶಕ್ಕೆ, ಪಿ ಸಿ ಒ ಎಸ್ಗೆ ಹಾಗೂ ಪಿ ಸಿ ಒ ಡಿ ಸಮಸ್ಯೆಗಳಿಗೆ ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆ ಎತ್ತಿ ಕೈಯನ್ನು ಬಿಡಿ. ಶ್ವಾಸ ಬಿಡಿಯಲ್ಲೇ ಶ್ವಾಸ ತೆಕ್ಕೊಳ್ತಾ ಕಾಲು ಮುಂದೆ ಚಾಚಿ. ಈಗ ಮರೀಚಾಸನ ಮೂರನೇ ಅಭ್ಯಾಸವನ್ನು ಮಾಡೋಣ. ಮೂರನೇ ವೇರಿಯೇಷನ್. ಶ್ವಾಸ ತೆಗೆದುಕೊಳ್ಳುತ್ತಾ ಬಲಕಾಲನ್ನು ವರ್ಟಿಕಲ್ ಆಗಿ ಮಡಚಿ, ಪಾದದ ಗಂಟು ಮತ್ತು ಎಡ ಮಂಡಿ ಆಸುಪಾಸಲ್ಲಿರಬೇಕು. ಈಗ ಶ್ವಾಸ ಬಿಡ್ತಾ ನಿಮ್ಮ ದೇಹವನ್ನ ಬಲಭಾಗಕ್ಕೆ ಟ್ವಿಸ್ಟ್ ಮಾಡಿ, ಬಲ ಮಂಡಿಯನ್ನ ಎಡಕೈಯಿಂದ ಎನ್ಸರ್ಕಲ್ ಮಾಡ್ತಾ ಬಲಕೈ ಹಿಂದಕ್ಕೆ ಬಂದು ಬಲಕೈ ರಿಸ್ಟನ್ನು ಹಿಡ್ಕೊಳ್ಬೇಕು. ಹಾಗೆ ಹಿಂದೆ ನೋಡ್ತಾ ನಿಮ್ಮ ಗಲ್ಲ ಭುಜದ ನೇರಕ್ಕೆ ತೆಗೆದುಕೊಂಡು ಬಂದು ಹಿಂದೆ ನೋಡ್ತಾ ಐದು ಶ್ವಾಸ ಅಥವಾ ಹತ್ತು ಶ್ವಾಸವನ್ನ ಮಾಡಬೇಕು. ನಿಧಾನ ಉಸಿರಾಟ ಇರಲಿ. ಮುಟ್ಟಿನ ಯಾವುದೇ ಸಮಸ್ಯೆಗಳಿಗೆ ಇದು ಪರಿಣಾಮಕಾರಿ ಅಭ್ಯಾಸ. ಇದೇ ಅಭ್ಯಾಸವನ್ನ ಇನ್ನೊಂದು ಬದಿಯಲ್ಲಿ ಕೂಡ ಮಾಡಬೇಕಾಗ್ತದೆ. ಇನ್ಹೇಲ್, ಶ್ವಾಸ ತೆಗೆದುಕೊಳ್ಳುತ್ತಾ ಮುಂದೆ ಬನ್ನಿ. ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಇದೇ ಅಭ್ಯಾಸವನ್ನ ಇನ್ನೊಂದು ಬದಿಯಲ್ಲೂ ಮಾಡಿಬಿಡೋಣ. ಶ್ವಾಸ ತೆಗೆದುಕೊಳ್ಳುತ್ತಾ ಎಡಕಾಲನ್ನು ಮಡಚಿ, ಮಂಡಿ ಮತ್ತು ಪಾದದ ಗಂಟು ಆಸುಪಾಸಲ್ಲಿರಬೇಕು. ಶ್ವಾಸ ಬಿಡ್ತಾ ಎಡಗಡೆಗೆ ಟ್ವಿಸ್ಟ್ ಮಾಡಬೇಕು. ಹಾಗೆ ಎಡ ಮಂಡಿಯನ್ನ ಬಲಕೈಯಿಂದ ಎನ್ಸರ್ಕಲ್ ಮಾಡ್ತಾ ಎಡ ಕೈಯನ್ನ ಹಿಂದಿನ ಹಿಂದಿನ ಭಾಗದಿಂದ ತಗೊಂಡು ಬಂದು ಕೈಯ ರಿಸ್ಟನ್ನು ಹಿಡ್ಕೊಳ್ಳಿ. ಹಾಗೆ ಹಿಂದೆ ನೋಡ್ತಾ ಐದು ಶ್ವಾಸವನ್ನ ಮಾಡಬೇಕು. ಹೊಟ್ಟೆಯನ್ನ ಸರಿ ಅಕ್ಕಳಿಸಿ ಹಿಡ್ಕೊಳ್ಳೋದು ಬಿಡುವಂಥದ್ದು ಮಾಡಬೇಕು ಶ್ವಾಸ ಮಾಡ್ತಾ. ಇದು ತುಂಬಾ ಅಗತ್ಯವಾದ ಅಭ್ಯಾಸ. ವಾತದ ಸಮಸ್ಯೆಗಳಿಗೆ, ವಾತದಿಂದ ಬರುವಂತಹ ಇಂಬ್ಯಾಲೆನ್ಸಿಗೆ ತುಂಬಾ ಪರಿಣಾಮಕಾರಿ ಅಭ್ಯಾಸ. ಇನ್ಹೇಲ್, ಶ್ವಾಸ ತೆಗೆದುಕೊಳ್ಳುತ್ತಾ ಮುಂದೆ ಬನ್ನಿ. ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ.
ಈಗ ವಿಪರೀತ ಕರಣಿ ಅಭ್ಯಾಸ ಮಾಡೋಣ. ನೇರವಾಗಿ ಬೆನ್ನ ಮೇಲೆ ಮಲ್ಕೊಳ್ಬೇಕು. ದೇಹವನ್ನು ರಿಲ್ಯಾಕ್ಸ್ಡ್ ಪೊಸಿಷನಲ್ಲಿ ಇಟ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ನೇರವಾಗಿ ಮೇಲಕ್ಕೆತ್ತಿ, ಹಾಗೆ ಸೊಂಟವನ್ನು ಎತ್ತಿ, ಸೊಂಟಕ್ಕೆ ಕೈಯಿಂದ ಸಹಾಯವನ್ನು ಕೊಟ್ಟು ಬೆನ್ನು ಹುರಿಯನ್ನು ನೇರ ಮಾಡ್ತಾ ಈಗ ವಿಡಿಯೋದಲ್ಲಿ ನೋಡುವಂತೆ ಎದೆಯ ಭಾಗವನ್ನು ಲಿಫ್ಟ್ ಮಾಡಿ ಕುತ್ತಿಗೆ ಭಾಗ ರಿಲ್ಯಾಕ್ಸ್ ಆಗಿ ಇರುವಂತೆ ನೋಡಿಕೊಂಡು ಈ ಪೊಸಿಷನಲ್ಲಿ ನಿಲ್ಲಬೇಕು. ಈ ಅಭ್ಯಾಸವನ್ನು ಮಾಡೋದ್ರಿಂದ ರಕ್ತ ಚಲನವಲನ ಉತ್ತಮವಾಗ್ತದೆ. ಅದರ ಜೊತೆಗೆ ಅಶ್ವಿನಿ ಮುದ್ರೆಯನ್ನು ಕೂಡ ಈ ಅಭ್ಯಾಸದಲ್ಲಿ ಅಡಾಪ್ಟ್ ಮಾಡಬೇಕು. ಸರಿಯಾದ ಕ್ರಮ ಅಭ್ಯಾಸ ಹೇಗೆ ಎಂಬುದನ್ನು ನುರಿತ ಯೋಗ ತಜ್ಞರಲ್ಲಿ ಕಲಿತು ಅಭ್ಯಾಸ ಮಾಡುವುದು ಒಳ್ಳೆಯದು. ಈ ಚಿತ್ರವನ್ನು ನೋಡಿ ಅಭ್ಯಾಸ ಮಾಡಲಿಕ್ಕೆ ಹೋಗೋದು ಬೇಡ. ಇದಾದ ನಂತರ ಹಲಾಸನ ಅಭ್ಯಾಸ ಮಾಡಬೇಕು. ಅದೇ ಪೊಸಿಷನಲ್ಲಿ ಎಕ್ಸೇಲ್, ಎರಡೂ ಕಾಲುಗಳನ್ನು ನೇರವಾಗಿ ತಲೆಯ ಹಿಂಭಾಗಕ್ಕೆ ತಗೊಂಡು ಬನ್ನಿ. ನೆಲಕ್ಕೆ ಸಾಧ್ಯ ಆದರೆ ನೆಲಕ್ಕೆ ಟಚ್ ಮಾಡಿ. ಹಿಂಭಾಗದಲ್ಲಿ, ಬೆನ್ನ ಹಿಂಭಾಗದಲ್ಲಿ ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ ನೆಲಕ್ಕೆ ಪ್ರೆಸ್ ಮಾಡಿ ಸಪೋರ್ಟನ್ನು ತಗೊಳ್ಳಿ. ಗಲ್ಲ ಎದೆಗೆ ತಾಗುವ ಹಾಗೆ ಅಭ್ಯಾಸ ಮಾಡಬೇಕು. ಇದರ ಜೊತೆಗೆ ಅಶ್ವಿನಿ ಮುದ್ರೆಯನ್ನು ಅಭ್ಯಾಸ ಮಾಡಬಹುದು. ಅಶ್ವಿನಿ ಮುದ್ರೆ ಅಂತ ಹೇಳಿದರೆ ಏನಲ್ ಮತ್ತು ಪ್ಯೂಬಿಕ್ ಮಸಲನ್ನು ಸರಿಯಾಗಿ ಒಳಭಾಗಕ್ಕೆ ಅಕ್ಕಳಿಸಿ ಹಿಡ್ಕೊಳ್ಳುವಂಥದ್ದು ಅಥವಾ ಕಾಂಟ್ರಾಕ್ಟ್ ಮಾಡುವಂಥದ್ದು. ನಿಧಾನವಾಗಿ ಉಸಿರಾಟ ಮಾಡಿ. ಇದಾದ ನಂತರ ಸುಪ್ತ ಕೋನಾಸನವನ್ನು ಅಭ್ಯಾಸ ಮಾಡ್ಬೋದು. ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕಾಲನ್ನು ಒಂದರಿಂದ ಒಂದೂವರೆ ಮೀಟರ್ ಎಷ್ಟಾಗತ್ತೆ ಅಷ್ಟು ಅಗಲ ಅಗಲವಾಗಿ ತಗೊಂಡು ಹೋಗುವಂಥದ್ದು. ಕಾಲ ಹೆಬ್ಬೆರಳನ್ನು ಹಿಡ್ಕೊಂಡು ನಿಧಾನವಾಗಿ ಉಸಿರಾಟ ಮಾಡುವಂಥದ್ದು. ಈ ಎಲ್ಲ ಅಭ್ಯಾಸಗಳಿಂದ ಸರ್ಕ್ಯುಲೇಷನ್, ರಕ್ತ ಚಲನವಲನ ಉತ್ತಮವಾಗ್ತದೆ. ಹಾಗೆ ಕಿಬ್ಬೊಟ್ಟೆ, ತೊಡೆಯ ಸಂಧಿಭಾಗ ಬಲಯುತಗೊಳ್ಳುತ್ತದೆ. ಗರ್ಭಕೋಶಕ್ಕೆ, ಅಂಡಾಶಯಕ್ಕೆ ಒಂದು ಉತ್ತಮವಾದ ಅಭ್ಯಾಸವಾಗಿದೆ. ಶ್ವಾಸ ಬಿಡ್ತಾ ನಿಧಾನವಾಗಿ ಕಾಲನ್ನು ಜೋಡಿಸಿ, ಹಾಗೆ ಶ್ವಾಸ ತೆಗೆದುಕೊಳ್ಳಿ. ಶ್ವಾಸ ಬಿಡ್ತಾ ನಿಧಾನವಾಗಿ ಬೆನ್ನನ್ನು ನೆಲದ ಮೇಲೆ ರೋಲ್ ಮಾಡ್ತಾ ಕೆಳಗಡೆ ತಗೊಂಡು ಬನ್ನಿ. ಈ ಎಲ್ಲ ಅಭ್ಯಾಸಗಳನ್ನು ನುರಿತ ಯೋಗ ತಜ್ಞರಲ್ಲಿ ಅಭ್ಯಾಸವನ್ನ ಮಾಡಬೇಕು.